ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ. ತಪಸ್ಸು ಮಾಡುವುದರಿಂದ ನಮಗೆ ಸಿಗುವಂತಹ ಬೆನಿಫಿಟ್ಟು ನೂರು ಬೆನಿಫಿಟ್ಗಳ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಅದರಲ್ಲಿ ಫಿಫ್ಟಿ ಎಕ್ಸ್ಪ್ಲೈನ್ ಮಾಡಿದ್ದೇನೆ, ಫಿಫ್ಟಿ ಎಕ್ಸ್ಪ್ಲೈನ್ ಮಾಡಿರಲಿಲ್ಲ. ಅದರಲ್ಲಿ ಫಿಫ್ಟಿ ಒನ್, ನಮ್ಮ ದೇಹದ ಎಲ್ಲ ಸೆಲ್ಗಳು ಕೂಡ ಆ್ಯಕ್ಟಿವ್ ಆಗ್ತವೆ. ಸೊ ನಮಗೆ ಸೆನ್ಸ್ ಅಂದರೆ ಅರಿವು ಹೆಚ್ಚಾಗ್ತದೆ, ಮಾನವ ಸದ್ಗುಣಗಳು ಜಾಸ್ತಿ ಆಗ್ತದೆ, ಆಸೆಗಳು ದೂರವಾಗ್ತವೆ, ಜ್ಞಾನ ವೃದ್ಧಿಯಾಗ್ತದೆ, ಸೃಷ್ಟಿಯ ರಹಸ್ಯ ತಿಳಿತದೆ, ಲೌಕಿಕ ಕಾಮನೆಗಳು ನಾಶವಾಗ್ತವೆ, ಶರಣಾಗತಿ ಭಾವ ಉಂಟಾಗ್ತದೆ, ಜೀವನ ಶೈಲಿ ಬದಲಾಗ್ತದೆ, ದುರ್ಬಲತೆ ದೂರವಾಗ್ತದೆ, ನಡತೆಗಳು ಉತ್ತಮವಾಗ್ತವೆ, ಸತ್ವ ವೃದ್ಧಿಯಾಗುತ್ತದೆ, ಧಾರ್ಮಿಕ ಪ್ರಜ್ಞೆ ಜಾಗೃತವಾಗ್ತದೆ, ಸತ್ಸಂಪ್ರದಾಯ ಪ್ರಾಪ್ತಿಯಾಗುತ್ತದೆ, ಹಾಗೆ ಆತ್ಮದ ಭಕ್ತಿಭಾವ ಮೂಡುತ್ತದೆ, ಹಾಗೆ ಸನ್ಮಾರ್ಗ ನಮಗೆ ದೊರೆಯುತ್ತದೆ, ಸಾಂಸ್ಕೃತಿಕ ಉನ್ನತಿ ಸಿಗುತ್ತದೆ, ಭವಬಂಧನಗಳಿಂದ ದೂರವಿರಬಹುದು, ಸ್ವಯಂ ದೈವ ಸ್ವರೂಪಿಗಳು ನಾವಾಗ್ತೀವಿ, ಜೀವನದ ಸಾರ ನಮಗೆ ಅರಿವಾಗ್ತದೆ, ಅದೇ ರೀತಿ ಗುರು ಕಾರುಣ್ಯ ದೊರೆಯುತ್ತದೆ, ಭೂತಬಾಧೆ ಇಲ್ಲವಾಗ್ತದೆ, ಕಾಮಕ್ರೋಧಾದಿಗಳು ದೂರವಾಗುತ್ತವೆ, ಭವರೋಗಗಳು ನಾಶವಾಗುತ್ತವೆ, ಅಂತಃಕರಣ ಶುದ್ಧಿಯಾಗುತ್ತದೆ, ವಿವೇಕ ಜಾಗೃತವಾಗುತ್ತದೆ, ದುಸ್ವಪ್ನ ಜಾಗೃತವಾಗುವುದು. ಸೊ ಅದೇ ರೀತಿ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ, ವೈರಾಗ್ಯ ಪ್ರಾಪ್ತಿ ಆಗುತ್ತದೆ. ಈ ಹಂಡ್ರೆಡ್ ಬೆನಿಫಿಟ್ಸ್ ತಪಸ್ಸು ಮಾಡುವುದರಿಂದ ಸಿಗುತ್ತದೆ. ಅಂದರೆ ಕೊನೆಯದಾಗಿ ನಮಗೆ ಮೋಕ್ಷಕ್ಕೆ ಮಾರ್ಗ ಸಿಗುತ್ತದೆ, ಮೋಕ್ಷಕ್ಕೆ ಮಾರ್ಗ ಸಿಗುತ್ತದೆ. ಸೊ ಇದನ್ನು ಬಿಟ್ಟು ಯೋಗ, ಧ್ಯಾನ, ತಪಸ್ಸು ಇದೆಲ್ಲವನ್ನ ಬಿಟ್ಟು ಭೋಗದ ಜೀವನದ ಕಡೆ ಸಿಕ್ಕಿದ್ರೆ ಹೋದ್ ಹೋದರೆ ನಾವು ಭೋಗದ ಜೀವನವನ್ನು ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ದುಃಖ, ನಿರಾಸೆ, ಟೆನ್ಷನ್ನು, ಆ್ಯನ್ಸೈಟಿ, ಭಯ, ಗಾಬರಿ, ಟೇಷನ್ನು, ಕೋರ್ಟು, ರೋಗ, ರುಜಿನ, ಭವ ಬಂಧನಗಳು, ದುಃಖ, ರೋಗ, ರುಜಿನಗಳು, ನರಕ ಪ್ರಾಪ್ತಿಯಾಗ್ತದೆ. ಯಾವ್ದು ಬೇಕು ಅಂತ ನೀವೇ ಸೆಲೆಕ್ಟ್ ಮಾಡಿ. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev, Thyagarajanagar, Bengaluru. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಇದ್ದರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ contact number double nine four five one two three one two six. ಯೂಟ್ಯೂಬ್ನಲ್ಲಿ ಅಥವಾ ಗೂಗಲಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ Traditional Ayurveda Doctor K V Mahadeva, ಅಥವಾ ಯೋಗ ಗುರು Doctor K V Mahadeva ಅಥವಾ K V Mahadeva K V Mahadeva ಅಂತ ನೀವು ಚಾನಲ್ನ ಸರ್ಚ್ ಮಾಡಿದ್ರೆ ನಮ್ಮದು ಐದು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತದೆ. ಅಂಗೈಯಲ್ಲೇ ಆರೋಗ್ಯ, ಮನೆಯಲ್ಲೇ ಮದ್ದು, ಆಕ್ಯುಪ್ರಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿ, ಹಾಗೆ ನಮ್ಮಲ್ಲಿ ಎಲ್ಲ ರೋಗಗಳಿಗೆ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾದಂತಹ ರೋಗಿಗಳ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಸೊ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವರಿಗೂ ಒಳ್ಳೆಯದಾಗಲಿ.